ಜಿಂಕೆ ಮರಿ.
ಏನ್ರೋ ಎಣ್ಣೆ, ಏನ್ರೋ ಇವತ್ತು ಮುತ್ಕೊಳಕ್ಕೂ ಜಾಗ ಇಲ್ಲ, ಅಷ್ಟು ಎಣ್ಣೆ ಸುರಿತೈತೆ.
ಇವಾಗ
ಎಣ್ಣೆ ಹಚ್ಚಿದೆ, ಸುಮ್ಮನೆ ಆಗ್ಬಿಡ್ತು ಮಗ. ಇದು ನಮ್ ರಾಜ್ಕುಮಾರ, ಇದು ನಮ್ ಸ್ವರ್ಗ, ಇದು ನಮ್ ವಜ್ರಕಾಯ ಇದು.
ಹೇಳು. You welcome.
Hi friends, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಒಂದು ಸ್ವಲ್ಪನೂ ಏನು ಲೈಕ್ ಯೂಶ್ವಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಲೈಕ್ ಬ್ಯಾಕ್ಗ್ರೌಂಡಲ್ಲಿ ಓಡ್ತಾ ಇರುತ್ತೆ. ಓಕೆ, ಇಲ್ಲ ಈ ರೀತಿಯಾದಂಥ ಒಂದು ವ್ಲಾಗ್ ಮಾಡೋಣ, ಮುಂದೆ ಹೋಗ್ಬಿಟ್ಟು ಈ ರೀತಿ ಈ ರೀತಿ ತೋರಿಸೋಣ, ಅಥವಾ ಈ ಥರ ಕಾಂಟೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತುಂಬ ಐಡಿಯಾಸ್ನ ಬಿಲ್ಡಪ್ ಮಾಡಿಬಿಟ್ಟು ಒಂದು ವ್ಲಾಗ್ನ ಮಾಡ್ತೀವಿ. ಬಟ್ ಇವತ್ತಂತೂ ಫುಲ್ ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮುಂದೆ ಈ ವ್ಲಾಗ್ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಿಜ ನಂಗೆ ಗೊತ್ತಿಲ್ಲ. ಸೊ ಬಟ್ ಏನಪ್ಪ ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಒಂದು ರ್ಯಾಂಡಮ್ ವ್ಲಾಗ್ ಕೂಡ ಯಾವ ರೀತಿಯಾಗಿರುತ್ತೆ ಅಂತ ಅವ್ರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಈ ಒಂದು ರ್ಯಾಂಡಮ್ ವ್ಲಾಗ್. ಆ್ಯಂಡ್ ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆದಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೂ ನೀವು ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ ಹಾಗೂ ನನ್ನ ತಂಗಿ ಲಚ್ಚೂಸ್ ಪ್ರಪಂಚ ಅವಳ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳು ಅಷ್ಟೇ ತುಂಬ ಒಳ್ಳೊಳ್ಳೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾರೆ. ಸೊ ಡೆಫಿನೆಟ್ಲಿ ಲಚ್ಚು ವ್ಲಾಗ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಆಗಲೇ ಹೇಳ್ದಾಗೆ being a YouTuber, being a content creator ಆಯಿತಾ, ನಮ್ಮ ತಲೆಯಲ್ಲಿ ತುಂಬ ಜಾಸ್ತಿ ಲೈಕ್ ಹಿಂಗೆ ಕುತ್ಕೊಂಡಿರ್ಬೇಕಾದ್ರೂ ಅಷ್ಟೇ ತಲೆಯಲ್ಲಿ ಓಡ್ತಾನೆ ಇರುತ್ತೆ, ಓಕೆ ನೆಕ್ಸ್ಟ್ ಏನು ಮಾಡೋಣ, ನೆಕ್ಸ್ಟ್ ಏನು ಮಾಡೋಣ ಅಂತ. ಸೊ ಪ್ರಾಬ್ಲಿ ಇದು ಬರೀ ನನಗಂತಾನೆ ಅಲ್ಲ, ಪ್ರತಿಯೊಬ್ಬರು ಕಾಂಟೆಂಟ್ ಕ್ರಿಯೇಟರ್, ಡಿಜಿಟಲ್ ಕಾಂಟೆಂಟ್ ಕ್ರಿಯೇಟರ್ಗೆ ಪ್ರತಿಯೊಬ್ಬರಿಗೂ ತಲೆಯಲ್ಲಿ ಇದು ಓಡ್ತಾನೆ ಇರುತ್ತೆ. ಸೊ ಓಕೆ ಇವತ್ತೇನೋ ಇದನ್ನು ಶೇರ್ ಮಾಡಿದ್ವಿ, ನೆಕ್ಸ್ಟ್ ಏನು ಶೇರ್ ಮಾಡೋಣ ಅಂತ ಎಲ್ಲ. ಸೊ ನನಗೂ ಕೂಡ ಹಾಗೇನೆ ಯೋಚನೆ ಮಾಡಿ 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 ತಲೆ ಕೆಲವೊಮ್ಮೆ ಅಂತೂ ಲೈಕ್ ಫುಲ್ ಬ್ಲ್ಯಾಂಕ್ ಆಗೋಗ್ತೀವಿ, ಟೋಟಲಿ ಬ್ಲ್ಯಾಂಕ್ ಆಗೋಗ್ತೀವಿ. ಸೊ ಏನು ಮಾಡಬೇಕು ಅನ್ನೋದೇ ಲೈಕ್ ಗೊತ್ತೇ ಆಗೋದಿಲ್ಲ. ಸೊ ಅದೇ ಒಂದು ಪರಿಸ್ಥಿತಿನಲ್ಲಿ ನಾನಿವಾಗ ಇದ್ದೀನಿ, ಏನು ಮಾಡಬೇಕು ಅನ್ನೋದು ಏನೂ ಇಲ್ಲ, ಟೋಟಲ್ ಬ್ಲ್ಯಾಂಕ್ ಆಗಿದ್ದೀನಿ. ಬಟ್ ಏನಪ್ಪ ಅಂದರೆ ಓಕೆ ಒಂದು ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಅನ್ನೋದು ನನಗೆ ಒಂಥರ ಸರ್ಪ್ರೈಸಿಂಗ್ ಆಗಿರುತ್ತೆ ಅದು. ಸೊ ನೋಡೋಣ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಸೊ ಬನ್ನಿ ತಡ ಮಾಡದಂತೆ ಇವತ್ತಿನ ವ್ಲಾಗ್ನ ಎಂಜಾಯ್ ಮಾಡೋಣ. ಆ್ಯಂಡ್ ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಈ ವ್ಲಾಗ್. ಓಕೆ, ಸೊ ಒಂದು ಕ್ವಿಕ್ ಫ್ಲ್ಯಾಶ್ ಬ್ಯಾಕ್. ಸೊ ನೋಡ್ಬೋದು ನೀವು, ಸ್ನಾನ ಮಾಡ್ಕೊಂಬಂದು ಫಸ್ಟ್ ನಾನು ಸ್ವಲ್ಪ ನನ್ನ ಸ್ಕಿನ್ ಕೇರ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸ್ಕಿನ್ ಕೇರ್ ತುಂಬ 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 ಇಂಪಾರ್ಟೆಂಟ್ ಅನ್ಸ್, because ಸಿಕ್ಕಾಪಟ್ಟೆ ಚಳಿ ಇದೆ. ಆ್ಯಂಡ್ ಈ ಚಳಿಗಾಲದಲ್ಲಿ ಬೈ ಚಾನ್ಸ್ ನೀವೇನಾದರೂ ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ ಅಂದರೆ ಸ್ಕಿನ್ ಅಂತೂ ನಿಜವಾಗ್ಲೂ ಏನಾಗ್ಬಿಡುತ್ತೋ ಅಂತ ಗೊತ್ತೇ ಇಲ್ಲ, ಆ ರೀತಿಯಾಗಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಒಳ್ಳೆ ಮಾಯಿಶ್ಚರೈಸರ್, ಒಂದು ಒಳ್ಳೆ ಸೀರಮ್ ಆ್ಯಂಡ್ ನಿಮ್ಮ ಒಳ್ಳೆ ಫೇಸ್ ಕ್ರೀಮ್ನ ಯೂಸ್ ಮಾಡೋದನ್ನ ಮರಿಬೇಡಿ. ನಾನು ಯೂಸ್ ಮಾಡೋದು ಏನಪ್ಪ ಅಂದರೆ ತುಂಬ ಜನ ಕೇಳ್ತಾನೆ ಇರ್ತೀರ, ಅದಕ್ಕೆ ಮತ್ತೆ ಜಸ್ಟ್ ಹೇಳ್ತಾ ಇದ್ದೀನಿ. ಸೊ ನಾನು ಬಂದು ಬಯೋಡರ್ಮ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಸೀರಮ್ ಬಂದುಬಿಟ್ಟು ವಿಲ್ವಾದು ಸೀರಮ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಫೇಸ್ ಕ್ರೀಮ್ ಬಂದುಬಿಟ್ಟು ಓಲೆ ಫೇಸ್ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಇದು ನಾನು ತುಂಬ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಆ್ಯಂಡ್ ನಾರ್ಮಲ್ ನನ್ನ ಮಾಮಾ ಲಿಪ್ಸ್ಟಿಕ್ ಸ್ವಲ್ಪ ಲೈಟ್ ಶೇಡಾಗಿ ಹಚ್ಕೊಂಡಿದ್ದೀನಿ. ಆ್ಯಂಡ್ ಹೇರ್ನ ಒಣಗಿಸ್ಕೊತಾ ಇದ್ದೀನಿ because ಸಿಕ್ಕಾಪಟ್ಟೆ ಚಳಿ ಇದೆ ಅಲ್ವಾ, ಶೀತ ಬೇಗನೆ ಆಗಿಬಿಡುತ್ತೆ ನನಗೆ. ಅದಕ್ಕೆ ಒಂದು ಸ್ವಲ್ಪ ಹೇರ್ ಡ್ರೈ ಮಾಡಿಕೊಂಡು ಪೂಜೆ ಮಾಡಿ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಡೆಫಿನೆಟ್ಲಿ ಸ್ಕಿನ್ ಕೇರ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ, ತುಂಬ ಇಂಪಾರ್ಟೆಂಟ್ ಇವಾಗಿನ ಟೈಮಲ್ಲಿ.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ, ಸೊ ನಾನು ನಿಮಗೆ ತುಂಬ ಟೈಮಿಂದ ಹೇಳ್ತಿದ್ದೆ, ನನಗೆ ತುಂಬ ಹೇರ್ ಫಾಲ್ ಆಗ್ತಿದೆ, ಗೊತ್ತಿಲ್ಲ ಇವಾಗ ಪೋಸ್ಟ್ ಪಾರ್ಟಮ್ ಹೇರ್ ಫಾಲ್ ನಂಗೆ ಅವಾಗ ಆಗದಿದ್ದು ಇವಾಗ ತುಂಬ ಜಾಸ್ತಿ ಆಗ್ತಿದೆ ಅಂತ. ಸೊ ಅದಕ್ಕೆ ನಾನೇ ಒಂದು ಸೊಲ್ಯೂಷನ್ನ ಕಂಡುಹಿಡ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ಸೊ ಒಂದು ಒಳ್ಳೆ shampoo, like onion base shampoo ತುಂಬ ಚೆನ್ನಾಗಿ ಪ್ರಿವೆಂಟ್ ಮಾಡುತ್ತೆ ಹೇರ್ ಫಾಲ್ನ ಆ್ಯಕ್ಚುಲಿ. ಸೊ ಅದಕ್ಕೇ ನಾನು ಯೂಸ್ ಮಾಡ್ತಾ ಇರೋದು ಇವಾಗ ಬಂದ್ಬಿಟ್ಟು. ಸೊ ರೀಸೆಂಟ್ಲಿ ಇವಾಗ ನಾನು ಯೂಸ್ ಮಾಡ್ತಾ ಇರೋದು ಬಂದು ಇದು ಬಂದು ಮಾಮಾ ಅರ್ಥದ್ದು ಆನಿಯನ್ ಶ್ಯಾಂಪೂ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಮಾಮಾ ಅರ್ಥದ್ದು ಆನಿಯನ್ ಕಂಡೀಷ್ನರ್. ಸೊ ಇದೆರಡನ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದರಿಂದ ನನಗೆ ಹೇರ್ ಫಾಲ್ ತುಂಬಾ ಜಾಸ್ತಿ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಕೂದಲು ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಿದೆ ಅಂತ ಫೀಲ್ ಆಗ್ತಿದೆ. ಇವಾಗ ಆಲ್ಮೋಸ್ಟ್ ಒಂದು ಸ್ವಲ್ಪ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಒಳ್ಳೆ ರಿಸಲ್ಟ್ ಕಂಡು ಬರ್ತಾ ಇದೆ ಡೇ ಬೈ ಡೇನೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಮಾಮಾ ಅರ್ಥದ್ದು ಆನಿಯನ್ ಶ್ಯಾಂಪೂನಲ್ಲಿ ಬಂದ್ಬಿಟ್ಟು ಆನಿಯನ್ ಇದೆ ಹಾಗೂ ಪ್ಲಾಂಟ್ ಕೆರೆಟಿನ್ ಕೂಡ ಇದೆ. ಸೊ ಇದ್ರದ್ದು ಕೀ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಆನಿಯನ್. ಸೊ ಆನಿಯನ್ ನಮ್ಮ ಹೇರ್ ಫಾಲ್ನ ಎಷ್ಟು ಚೆನ್ನಾಗಿ ಪ್ರಿವೆಂಟ್ ಮಾಡುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಲೈಕ್ ನಾವು ಮನೇಲೇ ಹೋಮ್ ರೆಮಿಡಿ ಮಾಡ್ಕೋಬೇಕಾದ್ರೆ ಅದರಲ್ಲಿ ಆಯಿಲ್ ಮತ್ತು ಆನಿಯನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಹಚ್ಕೊತೀವಿ. ಸೊ ಅದರಿಂದ ಕೂಡ ತುಂಬಾ ಜಾಸ್ತಿ ಉಪಯೋಗ ಆಗುತ್ತೆ. ಸೊ ಆ ಉಪಯೋಗ ಎಲ್ಲ ನಿಮಗೆ ಈ ಒಂದು ಶ್ಯಾಂಪು ಹಾಗೂ ಕಂಡೀಷ್ನರಲ್ಲೇ ಸಿಗ್ಬಿಡುತ್ತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಮಾಮಾ ಅರ್ಥದ್ದು ಆನಿಯನ್ ಕಂಡೀಷ್ನರಲ್ಲಿ ಬಂದ್ಬಿಟ್ಟು ಆನಿಯನ್ ಹಾಗೂ ಕೊಕೊನಟ್ ಇದೆ. ಸೊ ಕೊಕೊನಟ್ ಮತ್ತು ಆನಿಯನ್ ಎರಡೂ ಸೇರಿ ಏನು ಮಾಡುತ್ತಾ ಬಂದರೆ ನಮ್ಮ ಹೇರ್ನ ತುಂಬಾ ಚೆನ್ನಾಗಿ ಕಂಡೀಷನ್ ಮಾಡುತ್ತೆ, ತುಂಬ ಒಂಥರ ಸ್ಟ್ರೇಟ್, ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಸಖತ್ತಾಗಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಕರೆಂಟ್ಲಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಮಾಮಾ ಅರ್ಥದ್ದು ಈ ಒಂದು ಆನಿಯನ್ ಶ್ಯಾಂಪು ಬಂದ್ಬಿಟ್ಟು ಹೇರ್ನ ತುಂಬ ಸ್ಟ್ರಾಂಗರ್ ಮಾಡುತ್ತೆ ಮತ್ತು 90% ಅಷ್ಟು ಹೇರ್ ಫಾಲ್ನ ರೆಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೂ Mamaearth India's number 1 onion shampoo ಅಂತಲೇ ಕರಿಬೋದು ಇದನ್ನು. ಮತ್ತು ಯಾವುದೇ ಥರದ ಟಾಕ್ಸಿನ್ಸ್ ಹಾಗೂ ಸಲ್ಫೇಟ್ ಇಲ್ಲದಂತೆ ಮಾಡಿರುವಂಥದ್ದು, ತುಂಬಾ ಸೇಫ್ ಸರ್ಟಿಫೈಡ್, ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಸ್ನ ಇದರಲ್ಲಿ ಯೂಸ್ ಮಾಡಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಮಾಮಾ ಅರ್ತ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದಕ್ಕೆ ಇನ್ನೊಂದು ಏನು ಖುಷಿ ಆಗುತ್ತಪ್ಪ ಅಂದರೆ, ಇದೆಲ್ಲ ಬಂದ್ಬಿಟ್ಟು ತುಂಬ ಮಾಮಾ ಅರ್ತ್ ಅವರು ತುಂಬ ಒಳ್ಳೆ ಒಳ್ಳೆ ಇನಿಷಿಯೇಟಿವ್ಸ್ನ ತಗೋತಾರೆ. ಸೊ ಫಸ್ಟ್ ಆಫ್ ಆಲ್ ಅವ್ರದ್ದು ಪ್ಲಾಸ್ಟಿಕ್ ಪಾಸಿಟಿವ್ ಇನಿಷಿಯೇಟಿವ್ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಅವ್ರು ಎಷ್ಟು ಪ್ಲಾಸ್ಟಿಕ್ನ ಬಳಸ್ತಾರೋ ಅದಕ್ಕಿಂತ ಹೆಚ್ಚು ಪ್ಲಾಸ್ಟಿಕ್ನ ಅವರು ರೀಸೈಕಲ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅವ್ರದ್ದು ಟ್ರೀ ಪ್ಲಾಂಟಿಂಗ್ ಇನಿಷಿಯೇಟಿವ್. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅವ್ರದ್ದು ಟ್ರೀ ಪ್ಲಾಂಟಿಂಗ್ ಇನಿಷಿಯೇಟಿವ್. ಸೊ ಅವರ ಒಂದು ಲೈಕ್ ನೀವು ಮಾಮಾ ಅರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದಾಗಲೆಲ್ಲ ನಿಮ್ಮ ಒಂದು ಪರ್ಚೇಸ್ ಲಿಂಕ್ನ ಒಂದು ಟ್ರೀನ ಪ್ಲಾಂಟ್ ಮಾಡೋದಕ್ಕೆ ಇವ್ರು ಯೂಸ್ ಮಾಡ್ತಾರೆ. ಹಾಗೂ ಆ ಒಂದು ಪ್ಲಾಂಟ್ ಮಾಡಿರುವಂಥ ಜಾಗದ್ದು ಜಿಯೋ ಲೊಕೇಶನ್ ಮತ್ತು ಯಾವ ಸ್ಪೀಸಸ್ ಟ್ರೀ ಪ್ರತಿಯೊಂದನ್ನು ನಿಮಗೆ ಕಳಿಸಲಾಗತ್ತೆ. ಆ್ಯಂಡ್ ಫ್ರೆಂಡ್ಸ್, ಈ ಎಲ್ಲ ಮಾಮಾ ಅರ್ತ್ ಪ್ರಾಡಕ್ಟ್ಸ್ನು ನೀವು Amazon, Flipkart, Nykaa, Purplle ಈ ಎಲ್ಲ ವೆಬ್ಸೈಟ್ಸಲ್ಲೂ ಪರ್ಚೇಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ಏನಪ್ಪ ಅಂದರೆ ಮಾಮಾ ಅರ್ತ್ ಅವರು ಅವರ ಓನ್ ವೆಬ್ಸೈಟ್ ಹಾಗೂ ಅವರ ಮಾಮಾ ಅರ್ತ್ ಓನ್ ಆ್ಯಪ್ನ ಕೂಡ ಲಾಂಚ್ ಮಾಡಿದ್ದಾರೆ. ಸೊ ನೀವು ಡೆಫಿನೆಟ್ಲಿ ಹೋಗ್ಬಿಟ್ಟು ಮಾಮಾ ಅರ್ತ್ ಆ್ಯಪಿಂದನೂ ಕೂಡ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಸೊ ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಈ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 20% ಆಫ್ ಕೂಡ ಸಿಗುತ್ತೆ. ಸೊ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ಮಾಮಾ ಅರ್ಥದ್ದು ತುಂಬ ಪ್ರಾಡಕ್ಟ್ಸ್ನ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಮಾಮಾ ಅರ್ತ್ ಈ ಎಲ್ಲ ಪ್ರಾಡಕ್ಟ್ಸ್ನ ನೀವು ಆನ್ಲೈನ್ ಮಾತ್ರ ಅಲ್ಲದಂತೆ ಆಫ್ಲೈನ್ ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಟೈಮ್ ಏನಾದರೂ ನೀವು ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ ನೋಡಿದ್ರೆ ನನಗೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.
ಆ್ಯಂಡ್ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ಬೋದು, ಸೊ ಮಮ್ಮಿ ಬಂದು ಅವರ ಮೊಮ್ಮಕ್ಕಳಿಗೆ ಎಣ್ಣೆನ ಹಚ್ತಾ ಇದ್ದಾರೆ, ತಲೆಗೆ ಚೆನ್ನಾಗಿ ಮೆತ್ತುತ್ತಾ ಇದ್ದಾರೆ. ಸೊ ನಾನು ಮತ್ತು ಲಚ್ಚು ಅಂದರೆ ನಮ್ಮ ಬ್ಯುಸಿನಲ್ಲೇ ನಾವಿರ್ತೀವಿ. ಎಣ್ಣೆ ಹಚ್ಚೋ ಕೆಲಸ ರಾತ್ರಿ ಹೊತ್ತು ಮಮ್ಮಿನೇ ಬಂದು ಮಾಡ್ತಾರೆ ಅಥವಾ ಮನೇಲಿದ್ದರೆ ಅವರೇ ಮಾಡ್ತಾರೆ. ಆ್ಯಕ್ಚುಲಿ ಏನು ಗೊತ್ತಾ, ಅಜ್ಜಿ ಕೈಯಲ್ಲಿ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅದೊಂಥರ ಭಾಗ್ಯ, ಒಂಥರ ಪುಣ್ಯ ಅಂತಲೇ ಹೇಳ್ಬೋದು. ನಮಗೆ ಆ ಥರ ಪುಣ್ಯ ಸಿಕ್ಕಿಲ್ಲ, because ನಾವು ಮುಂಬೈನಲ್ಲಿ ಬೆಳೆದಿದ್ರಿಂದ ನಮಗೆ ಅಜ್ಜಿ ತಾತನ ಪ್ರೀತಿ ಅಷ್ಟಾಗಿ ಸಿಕ್ಕಿಲ್ಲ. ಹೌದು, ನಮ್ಮ ಬಾಂಬೆ ಅಮ್ಮ ಇದ್ದರು, ಅವ್ರು ನಮಗೆ ಅಷ್ಟೇ ಪ್ರೀತಿ ಕೊಡ್ತಾಯಿದ್ರು. ಬಟ್ ಅವರು ಈ ಥರ ಎಣ್ಣೆ ಹಚ್ಚೋದು ಎಲ್ಲನೂ ಮಾಡ್ತಾಯಿದ್ರು. ಬಟ್ ಸ್ಟಿಲ್ ಇರುತ್ತಲ್ಲ ಅದೊಂದು ಲೈಕ್ ಸ್ವಂತ ಅಜ್ಜಿ ತಾತದ ಫೀಲಿಂಗ್, ಅದಿರಲಿಲ್ಲ. ಬಟ್ that's okay. ಆದರೆ ಸಿಕ್ಕಿರೋರು ಮಾತ್ರ ಅದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಪ್ರತಿಯೊಬ್ರಿಗೂ ಹೇಳ್ತೀನಿ. ಆ್ಯಂಡ್ ಇವಾಗ ಸಿಂಬಾ ನೋಡಿ, ಅವರ ಚಿಚ್ಚ ಲ್ಯಾಪ್ಟಾಪ್ ಮೇಲೆ ಕುತ್ಕೊಂಡು ಫುಲ್ಲು ಧಮಾಕ.
Let me hi Meghala. ಹಾ, ತಂದೆ ಇರ್ಲಿಲ್ಲ ಅವಳನ್ನೇ.
ಆಯ್ತು ಆಯ್ತು.
ನಂದು ಹಾಯ್ ಹೇಳೆ.
ಬಾಯ್.
ಏಯ್, ನನ್ನ ಸಬ್ಸ್ಕ್ರೈಬರ್ಸ್ಗೂ ಹಾಯ್ ಹೇಳೆ.
ಹಲೋ. ಮನೆ ಅಟ್ಲೀಸ್ಟ್ ಸ್ವಲ್ಪ ಕ್ಲೀನಾಗಿ ಇಟ್ಟಿದ್ದಾರೆ.
ನಂದು ಬಂದು ಕೆಲಸದಿಂದ ಇವಾಗ ಯಾರು ಬರ್ತಾ ಇಲ್ವಲ್ಲ ಇವತ್ತು ನಂದು ಹತ್ರ?
Okay, Jinki 1, Jinki 2 and
ಅಕ್ಕ ನಿನಗೇನೆ ಫೋನು.
ಜಿಂಕ. ಅಯ್ಯಪ್ಪ. Hi Lakshi.
ಬಂತೀಗ ಸೆಕೆಂಡ್.
Second turn.
ಸಾಕಮ್ಮ.
Second time ಬರೀ ತಿಂಡಿ ಹೋತಾ ಇದು.
ತಿನ್ನು ಅಂತಿರು, ತಿನ್ನು ಅಂತಿರು.
Parrot ನೋಡ್ಕೊ, Bye.
Parrot, parrot. Bye bye.
Bye no.
Parrot ನೋಡ್ಕೊಬ ಹೋಗು. ಬಾಯ್
ಬಾಯ್.
ಬಾಯ್ ಸಿಂಬಾ, ಬಾಯ್.
ಹೇಳು ಬಾಯ್ ಅಂತ.
ಮಲ್ಕೊಳಕ್ ಕಳ್ಸಿದ್ದಾರೆ.
ಹೌದಾ, ನೀನ್ ನೋಡ್ಕೊ ಬಂದ?
ನೋಡ್ಕೊಂಡೆ ಅವಾಗ ಮಲ್ಕೊಂಡು.
ಥರ್ಡ್, ಇವಾಗ ಥರ್ಡ್.
ಇವಾಗ ಥರ್ಡ್ ಜಿಂಕೆ ಮರಿ.
ಏನ್ರೋ ಎಣ್ಣೆ, ಏನ್ರೋ ಮೆತ್ಕೊಂಡು ಮುತ್ಕೊಳಕ್ಕೂ ಜಾಗ ಇಲ್ಲ, ಅಷ್ಟು ಎಣ್ಣೆ ಸುರಿತೈತೆ, ಕುಡಿಲಿ. ಎತ್ತಡಿ.
ಇವನ್ಗಂತೂ ಮಮ್ಮಿ ಸುರಿಸ್ಬಿಟ್ಟೈತೆ ತಗಿ ಎಣ್ಣೆನ.
ಇದು ನನ್ನ ಬಾಂಡ್ಲಿ ಬಾಂಡ್ಲಿ.
ಲಚ್ಚು ನೋಡೆ ಇಲ್ಲಿ ನಿನ್ ಮಗನ್ ಏನಂತವಳೆ.
ಚಕ್ಲಿ ಮಾಮಿ ಕಟ್ಟಪ್ಪ ಇದು. ಎಸ್ ಮೈ ಕಟ್ಟಪ್ಪ.
ಇವಾಗ
ಎಣ್ಣೆ ಹಚ್ಚಿದ್ದೆ, ಸುಮ್ಮನೆ ಆಗ್ಬಿಡ್ತು ಮಗ. ಇದು ನಮ್ಮ ರಾಜ್ಕುಮಾರ, ಇದು ನಮ್ಮ ಸ್ವರ್ಗ, ಇದು ನಮ್ಮ ವಜ್ರಕಾಯ, ಇದು ನಮ್ಮ ಮಣ್ಣಿನ ಮಗ.
ಮಣ್ಣಿನ ಮಗ.
ಹೌದಮ್ಮ? ಹೋಗೋಣ ನಾನು ನಿನ್ನ ಊರಿಗೆ ಜಮೀನ್ ಮಾಡಕ್ಕೆ. ಓಕೆ, ಬರ್ತೀಯ ನೀನು ಎಳ್ನೀರು ಕುಡಿಯೋಕ್ಕೆ? ಅಮ್ಮಮ್ಮ ಜಮೀನ್ ಹತ್ರ ಬರ್ತೀಯ ನೀನು? ಹೋಗೋಣ ನಾವು, ಹೋಗೋಣ ನಾನು ನೀನುವೇ. ಯಾವತ್ತು ಬರೋದು ಊರಿಗೆ?
ಅಂತೆ.
ನಮ್ಮೂರು ನೋಡೋದು ಯಾವತ್ತ ನೀವು? ಯಾವತ್ತಪ್ಪ ಬರಲ್ವ ನೀವು ಊರಿಗೆ? ಬಾಳಗಂಚಿಗೆ ಬರಲ್ವಾ? ಅಮ್ಮಮ್ಮ ಕರ್ಕೊಂಡು ಹೋಯ್ತಾ ಇಲ್ವಾ ನಿಮ್ಮಲ್ಲಿ? ಮನೆ ಇಲ್ಲ, ಕರ್ಕೊಂಡು ಹೋಯ್ತಾ ಇಲ್ಲ. ಮನೆ ಕಟ್ಸಿದ್ಮೇಲೆ ಹೋಗೋಣ ಎಲ್ಲ. ಓಕೆ,
ಓಕೆ.
ಅದೇನಾಯ್ತಂಡಿ ಸೈಟ್ದು?
ಮನೆ ಕಟ್ಸಿದ್ಮೇಲೆ ಹೋಗೋಣ ಕಣಮ್ಮ. ಹ್ಞೂ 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 ಅಮ್ಮ,
ಎಷ್ಟು ಅನುಭವಿಸಿದೆ
ಓ, ಏನ್ ಕ್ಯಾಮ್ರಾನ ಹಿಂಗ್ ನೋಡ್ತಾ ಇದ್ದೀರಾ ನೀವು?
ಇನ್ನೂವರೆಗೂ ಮನೆ ಕಟ್ಸೋಕ್ಕಾಗಿಲ್ಲ, ಏನು ಮಾಡೋದು? ನಿಮ್ಮ ಅಮ್ಮರನ್ನ ಓದಿಸ್ಬೇಕು, ನಿಮ್ಮ ಅಮ್ಮರನ್ನ ದೊಡ್ಡವ್ರು ಮಾಡಬೇಕು, ನಿಮ್ಮ ಅಮ್ಮರನ್ನ ಮದುವೆ ಮಾಡಬೇಕು, ನಿಮ್ಮ ಬಾಣಿತನ ಮಾಡಬೇಕು. ಇವಾಗ ನಿಮ್ಮನ್ನು ದೊಡ್ಡವ್ರು ಮಾಡಿ ಆಮೇಲೆ ಮತ್ತೆ
ಅಯ್ಯಪ್ಪ ಅಯ್ಯಪ್ಪ,
ಕಾಣಿಸ್ತದ.
ಹ್ಞೂ ಕಾಣಿಸ್ತೈತೆ.
ನೋಡಿ, ಎಣ್ಣೆ ಹಚ್ಚಿದ್ಮೇಲೆ ಸುಮ್ಮನೆ ಅವನಿಗೆ ನತ್ತು ಎಳಿತಿತ್ತು. ಇವ್ನು ಇನ್ನೊಂಚೂರು ಹಚ್ಬೇಕಾಯ್ತು, ಎಲ್ಲಿ ಓಡ್ ಓಡ್ತಾನೆ. ಅಮ್ಮ ಅಮ್ಮ, I love you ಅಮ್ಮ, I love you more ಅಮ್ಮ.
ಅವನಿಗೆ ಅಲರ್ಜಿ, ಅವನಿಗೆ ಎಣ್ಣೆ ಅಂದ್ರೆ. I love you too ಮಗ್ನೆ. I love you 2 3 4 5 infinity.
ಅಮ್ಮ, ನಂದು ಅನಿಮಲ್ಸ್.
ಲಡ್ಡುಗೆ ಇವಾಗ ಕ್ಯಾಮ್ರಾ ಮೊಬೈಲ್ ಸಖತ್ ಇಷ್ಟ.
ಅಮ್ಮ, ನಂದು
ಆಯ್ತಮ್ಮ.
ಬಿಡ್ತೀಯಪ್ಪ, ಫೋನ್ ಬಿದ್ದೋಗಿರೋದಲ್ಲೂ. ಹೇಳು ಏನಮ್ಮ?
ಅನಿಮಲ್ಸ್.
ಓಕೆ, ಲಕ್ಷಿತ್ ಅನಿಮಲ್ಸ್ ಜೋಡಿಸಿದ್ದಾನೆ.
ಅನಿಮಲ್ಸ್
ಓ, ಲಕ್ಷಿತ್ ಅನಿಮಲ್ಸ್ ನೋಡ್ರಪ್ಪ, ಸಾಫ್ಟ್ ಅನಿಮಲ್ಸು. ಜಿರಾಫ್ ಇದೆ, 2 ಜಿರಾಫ್ ಇದೆ, ಟೈಗರ್ ಇದೆ, ಎಲಿಫೆಂಟ್ ಇದೆ, ಆಮೇಲೆ ಸ್ಕ್ವಿರಲ್ ಇದೆ, ಟೆಡಿ ಇದೆ, ಹಾರ್ಸ್ ಇದೆ, ಪಿಗ್ ಇದೆ. So many. Wow Lakshi, that is pig only ಮಗ್ನೆ.
ಇಲ್ಲ. No, hippo.
ಹಿಪ್ಪನ?
Hippo.
ಹೌದಾ?
Hippopotamus.
ನೆನ್ನೆ ನಾವು ಕೆಲಸ ಜಾಸ್ತಿ ಮಾಡಿದ್ವಿ, ಇಲ್ಲ ನಾವು 10:30 10:30ಗೆಲ್ಲ ಬಂದ್ ಮಾಡ್ಬಿಡ್ತಾರೆ ಇವ್ರು, 10, 10:30ಗೆಲ್ಲ.
ಹಿಪ್ಪೋಪಾಟಮಸ್. ಓಕೆ, ವಾವ್,
ಹ್ಮ್.
ನೈಸ್ ಮಗ್ನೆ.
We have much animals here.
11:20 ಗಂಟೆಗೆಲ್ಲ ಇವರು ಬೇಗ ನೋಡ್ಬೋದು.
ಯೂಶಲಿ 10:30ಗೆಲ್ಲ ಮುಗ್ದೋಗುತ್ತೆ aunty, ನಿಜ.
And I am taking now is
ಅಟ್ಲೀಸ್ಟ್ waste ಮುಗ್ದೋಗುತ್ತೆ.
ಸಾಕು ಸಾಕು, who will keep those?
ನಾವು
ನನಗೆ ಹೇಳ್ತೀಯ ಆಮೇಲೆ ಎತ್ತಿಡು ಅಂತ.
ಸಣ್ಣ ಮಗಸ್ ವ್ಯಾಪಾರ ಇಲ್ಲ.
ಸಿಕ್ಕಿದಾಗ ಸ್ವಲ್ಪ ಇದಾಗುತ್ತೆ.
The next day.
Okay friends, ಇವಾಗ ಲೈಕ್ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಹೊರಗಡೆ ಅಂದರೆ ಪುನೀತ್ ತುಂಬ ಟೈಮಿಂದನೂ ಸೈಕಲ್ ಕೊಡಿಸು ನನಗೆ ಅಂತ ಕೇಳ್ತಾಯಿದ್ರು. ಸೊ gear cycle ಬರುತ್ತಲ್ಲ, ಸೊ ಬೇಸಿಕಲಿ ಎಂತಕ್ಕಪ್ಪ ಅಂದರೆ ಒಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸೈಕಲ್ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದೊಂದು ಚಿಕ್ಕ ಪುಟ್ಟ ಇದು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ, ಇವಾಗ ರೆಡಿ ಆಗಿದ್ದೀನಿ, ಹೋಗೋಣ ಬೇಗ. ಸೊ ಬನ್ನಿ ಇವಾಗ ಹೋಗೋಣ.
ಮುಖ ಒಂಥರ ಕಾಣಿಸ್ತಾ ಇದೆ, ಬಿಸಿಲು ಡೈರೆಕ್ಟಾಗಿ ಫೇಸ್ ಮೇಲೆ ಬೀಳ್ತಾ ಇರೋದ್ರಿಂದ ಒಂಥರ ಅನಿಸ್ತಾ ಇದೆ. ಸೊ ಬನ್ನಿ ಹೋಗಿ ಬರೋಣ.
ಓಕೆ ಫ್ರೆಂಡ್ಸ್, ಸೊ ಇವಾಗ ನಾವು HSR ಲೇಔಟ್ಗೆ ಬಂದಿದ್ದೀವಿ. ಸೊ HSR ಲೇಔಟಲ್ಲಿ ಈ ಒಂದು ಸೈಕಲ್ ಶೋರೂಮ್ ಇದೆ. ಆ್ಯಂಡ್ ಈ ಸೈಕಲ್ ಶೋರೂಮ್ ಹೆಸರು ನಂಗೆ ನಿಜ ನೆನಪಿಲ್ಲ, ಗೊತ್ತಿಲ್ಲ, ಮರ್ತೋದೆ. ಬಟ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಪುನೀತ್ ಬೇಸಿಕಲಿ ಒಂದು ಗೇರ್ ಸೈಕಲ್ ನೋಡೋಕ್ಕೆ ಅಂತ ಹೇಳಿ ಬಂದಿದ್ದು. Because ಅವರು ಒಂಥರ ಎಕ್ಸಸೈಸ್ ಮಾಡ್ದಂಗೂ ಆಗುತ್ತೆ ಮತ್ತು ಹೆಲ್ತ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಗೇರ್ ಸೈಕಲ್ ಅಂತ ಹೇಳಿಬಿಟ್ಟು ಸೈಕಲ್ ನೋಡೋಕ್ಕೆ ಅಂತ ಬಂದಿದ್ದರು. ತುಂಬ ಟೈಮಿಂದ ಹೇಳ್ತಾಯಿದ್ರು ತಗೊಬೇಕು ತಗೋಬೇಕು ಅಂತ. ಸೊ ಫೈನಲಿ ಅವ್ರಿಗೆ ನಾನು ಒಂದು ಸೈಕಲ್ನ ಗಿಫ್ಟ್ ಮಾಡಿದೆ. ಸೊ ಅದ್ರ ಕಾಸ್ಟಿಂಗ್ ಎಲ್ಲ ಮುಂದೆ ಹೇಳ್ತೀನಿ.
ಖುಷಿ ಆಯ್ತಾ?
ಖುಷಿ ಆಯ್ತು. ನ್ಯೂ ಇಯರ್ಗೆ ಜಾನ್ವಿ ಗಿಫ್ಟ್ ಕೊಡ್ಸಿದ್ದಾಳೆ ಸೈಕಲ್.
ಓಕೆ, ಇನ್ಮೇಲೆ ಗೋ ಗ್ರೀನ್, ಸೈಕಲಲ್ಲೇ ಹೋಗ್ಬೇಕು ಆಫೀಸ್ಗೆ.
ಅವಳಿಗೆ thanks ಹೇಳ್ತೀನಿ. ಹೌದು.
ಆಕ್ಚುಲಿ ಸೈಕಲ್ ತಗೊಂಡಿದ್ ಮೇನ್ ಮೋಟೋ ಏನು?
ಮೇನ್ ಮೋಟೋ ಆಫೀಸ್ ಹೋಗೋಕ್ಕಂತಲ್ಲ, ಬಟ್ ಹೆಲ್ತ್ ಮೇಂಟೈನ್ ಮಾಡೋದಕ್ಕೆ.
ಹಾ,
ಬಟ್ ಈಗ ಜಿಮ್ಗೆ ಹೋಗೋದಕ್ಕೆ ಟೈಮೇ ಸಿಗ್ತಿಲ್ಲ ಮಕ್ಕಳಾದ್ಮೇಲೆ. ಬಟ್ ಅಟ್ಲೀಸ್ಟ್ ಆಫೀಸ್ಗೆ ಸೈಕಲ್ ತೊಗೊಂಡು ಹೋದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೆಲ್ತ್ ಇದಾದಂಗೆ ಆಗುತ್ತೆ, ಮತ್ತು ಒಂಥರ ಎಕ್ಸಸೈಸ್ ಹೋಗ್ತೀನಿ.
ಎಕ್ಸಸೈಸ್ ಆಗುತ್ತೆ,
ಹಾಂ, ಅದರಿಂದ ತೊಗೊಂಡೆ. ನೋಡೋಣ.
ಹ್ಯಾಪಿ ಹೇಳು.
Happy. Thank you for the gift.
You welcome. ಪುನೀತ್ಗೆ ನಾನು ಆನಿವರ್ಸರಿ ಟೈಮಿಂದಾನೇ ಹೇಳ್ತೆ, ಹಿಂಗೆ ಏನಾದರೂ ಬೇಕಿದ್ರೆ ಹೇಳ್ರಿ, ನಾನು ತಕ್ಕೊಡ್ತೀನಿ ತಕ್ಕೊಡ್ತೀನಿ ಅಂತ. ಅವರು ಅವಾಗ ಸರಿ ನಾನು ಸೈಕಲ್ ತಗೋತೀನಿ ಬಿಡು ಅಂತ, ಅಂದರೆ ತುಂಬ ಆಮೇಲೆ ಹೇಳಿದ್ರು, ಲೈಕ್ ಇವಾಗ ಒಂದು ಮಂತಿಂದ ಸೈಕಲ್ ಸೈಕಲ್ ಅಂತ ಇದ್ರು. ಸೊ ಫೈನಲಿ ನನ್ನ ಕಡೆಯಿಂದ ನ್ಯೂ ಇಯರ್ ಗಿಫ್ಟ್ ಪುನೀತ್ಗೆ ಸೈಕಲ್, ಆ್ಯಂಡ್ ನನ್ನ ಮಗನಿಗೂ ಸೈಕಲ್ ತಗೊಂಡಿದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಓಕೆ, ಇಷ್ಟನಮ್ಮ ನಿಂಗೆ? ಆಯ್ತಾಯ್ತು, ನೀನು ಓಡಿಸ್ಕೊಂಬಾ ಮುಂದೆ ನೋಡಿಕೊಂಡು.
ಆ್ಯಕ್ಚುಲಿ ಮೇನಾಗಿ ಪುನೀತ್ಗೆ ತಗೊಳ್ಳೋಕ್ಕೆ ಅಂತಲೇ ಹೋಗಿದ್ದು. ಬಟ್ ಅಲ್ಲಿ ಲಕ್ಷಿತ್ ಕೂಡ ಜೊತೆಲಿ ಕರ್ಕೊಂಡು ಹೋಗಿದ್ವಲ್ಲ, ಸೊ ಅವನಿಗೂ ಕೂಡ ತುಂಬ ಇಷ್ಟ ಆಯಿತು ಈ ಸೈಕಲ್. ಅವನು ಫುಲ್ ಓಡಿಸ್ತಾನೇ ಇದ್ದ ಇದರಲ್ಲಿ ಶೋರೂಮಲ್ಲಿ, ನೋಡ್ಬೋದು ನೀವು. ಸೊ ಅದಕ್ಕೆ ಸರಿ ಆಯಿತು, ಅವನಿಗೂ ತೊಗೊಂಬಿಡೋಣ, because ಅವ್ನ ಸೈಕಲ್ ಬಂದು ಇವಾಗ ಸ್ವಲ್ಪ ಚಿಕ್ಕದೇ ಆಯಿತು. ಆ್ಯಂಡ್ ಈ ಸೈಕಲ್ ಬಂದುಬಿಟ್ಟು ಸೀಟ್ ಅಡ್ಜಸ್ಟೇಬಲ್. ಸೊ ಸ್ವಲ್ಪ ದೊಡ್ಡವನಾದರೂ ಅಂದರೆ ಹೈಟ್ ಆದರೂ ಕೂಡ ಆ ಸೀಟ್ನ ಅಡ್ಜಸ್ಟ್ ಮಾಡಿಕೊಂಡು ಅವನಿಗೆ ಸೈಕಲ್ನ ಓಡಿಸ್ಬೋದು. ಆ್ಯಂಡ್ ಪುನೀತ್ ತಗೊಂಡಿದ್ದು ಬಂದುಬಿಟ್ಟು ಗೇರ್ ಸೈಕಲ್. ಸೊ ಅವರ ಸೈಕಲ್ ಅಲ್ಲಿ ಸೈಕಲ್ ಕಾಸ್ಟಿಂಗ್ಸ್ ಮಾತ್ರ ಸಿಕ್ಕಾಪಟ್ಟೆ, ಲೈಕ್ 10, 15, 20, 30, 40, 50, 60, 70, 1 lakh ತನಕನೂ ಇತ್ತು ಸೈಕಲ್ ರೇಂಜಸ್. ತುಂಬಾ ಚೆನ್ನಾಗಿತ್ತು. ಅಂದರೆ ಪ್ರಾಬ್ಲಿ ನನಗೆ ಸೈಕಲ್ ಬಗ್ಗೆ ನಿಜ ಹೇಳ್ತೀನಿ ಅಷ್ಟಾಗಿ ಏನೂ ಗೊತ್ತಿಲ್ಲ, because ನನಗೆ ಸೈಕಲ್ ಓಡಿಸೋದಕ್ಕೂ ಕೂಡ ಬರೋದಿಲ್ಲ. ಚಿಕ್ಕ ವಯಸ್ಸಿಂದನೂ ನಮ್ಮ ಅಪ್ಪ ಅಮ್ಮಂಗೆ ಅಂದರೆ ಅವ್ರಿಗೆ ಭಯ, ನಮ್ಮ ಮಕ್ಕಳೆಲ್ಲಿ ಬಿದ್ದುಬಿಡ್ತಾರೋ ಎಲ್ಲಿ ಲೇಟಾಗಿಬಿಡ್ತಾರೋ ಅಂತ ಹೇಳಿ ಅವ್ರು ಚಿಕ್ಕ ವಯಸ್ಸಿಂದನೂ ನಮ್ಗೆ ಸೈಕಲೇ ತಕ್ಕೊಟ್ಟಿರಲಿಲ್ಲ.
ಸೊ ನನಗೆ ಸೈಕಲ್ ಆಗಲಿ ಟೂ ವೀಲರ್ ಯಾವುದು ಓಡಿಸೋದಕ್ಕೆ ಬರೋದಿಲ್ಲ, ಕಾರ್ ಒಂದು ಸ್ವಲ್ಪ ಪರವಾಗಿಲ್ಲ ಓಡಿಸ್ತೀನಿ. ಬಟ್ ಎಸ್, ನನ್ನ ಮಗುಗೆ ಆಗಲಿ ಅಥವಾ <laughs> ನನ್ನ ಗಂಡನಿಗೆ ಆಗಲಿ ತೊಗೊಂಡಿದ್ದ ಸೈಕಲ್ ತುಂಬಾ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಗೇರ್ ಸೈಕಲ್ಸ್ ಎಲ್ಲ ನಿಮಗೆ ಗೊತ್ತೇ ಇದೆ, ಒಂದು ಸ್ವಲ್ಪ ಕಾಸ್ಟ್ಲಿನೇ ಬರುತ್ತೆ. ಸೊ ಪುನೀತ್ದು ಕೂಡ ಒಂದು ಸ್ವಲ್ಪ ಕಾಸ್ಟ್ಲಿ ಅಂದರೆ ಸೈಕಲ್ ರೇಂಜಿಗೆ ನೋಡೋಕ್ಕೆ ಹೋದರೆ ಪರವಾಗಿಲ್ಲ ಅಂತ ಅನಿಸ್ತು ನನಗೆ. ಸೊ ಅವ್ರ ಸೈಕಲ್ ಬಂದು ಒಂದು 20 to 25K ಏನೋ ಆಯಿತು. ಆ್ಯಂಡ್ ಲಕ್ಷದ ಸೈಕಲ್ ಬಂದು 5K ಏನೋ ಆಯಿತು.
ಖುಷಿ ಏನ್ರಿ ಪುನೀತ? ಮತ್ತೆ
ಖುಷಿ.
ಹೆಂಡತಿ ಕೊಡ್ಸಿದ ಹೊಸ ವರ್ಷದ ಮೊದಲನೇ ಗಿಫ್ಟ್
First surprise gift.
ಏನಮ್ಮ?
ಗಂಡನಿಗೆ ಹೊಸ ವರ್ಷದ ಮೊದಲನೇ ಗಿಫ್ಟ್.
ಗಂಡನಿಗೆ ಹೊಸ ವರ್ಷದ ಮೊದಲನೇ ಗಿಫ್ಟ್ ಹಾಗೂ ಮಗನಿಗೂ ಕೂಡ ಅಲ್ವಾ ಮಗ್ನೆ? ಮಗ್ನೆ, ನಿಂಗೆ ಏನ್ ಸರ್ಪ್ರೈಸ್ ಗಿಫ್ಟ್ ಅದು? ನಿಂಗೆ ಇಷ್ಟ ಆಯ್ತಾ? ಇಲ್ಲಿ ನೋಡಿಲಿ, ನಿಂಗೆ ಇಷ್ಟ ಆಯ್ತಾ?
ನನ್ನ ಸೈಕಲ್
ನಿನ್ ಸೈಕಲ್ ಅನ್ನಿಸ್ತಮ್ಮ? ನಿನ್ ಗಿಫ್ಟ್ ನಿಂಗೆ
ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ನಿಂಗ್ ಖುಷಿ ಆಯ್ತಾ? ಯಾರ್ ಕೊಡ್ಸಿದ್ದು ಸೈಕಲ್ ನಿನ್ಗೆ?
ಅಮ್ಮ.
ಜೋರಾಗಿ ಹೇಳು.
ಅಪ್ಪ ತಾನೆ? ಅಪ್ಪ
ಆ ಲೋಲಾ, ಯಾರ್ ಕೊಡ್ಸಿದ್ ಸೈಕಲ್ ನಿಂಗೆ?
ಅಪ್ಪ.
ಲಕ್ಷಿ ಅಮ್ಮ ಕೊಡ್ಸಿದ್ದು.
ಅಮ್ಮ. ಅಪ್ಪ ಅಮ್ಮ ಇಬ್ರು ಕೊಡ್ಸಿದ.
ಅಪ್ಪ ಅಮ್ಮ ಇಬ್ರು ಕೊಡ್ಸಿದ್ದ?
ನೀ ತಮ್ಮಂಗ್ thanks ಹೇಳಲಿಲ್ಲ,
ತಮ್ಮಕ್ಕಿನ್ನು thanks ಹೇಳ್ದ ಅವನು.
ತಮ್ಮ ಅಲ್ಲ, ಅಮ್ಮಗೆ
ಅಮ್ಮಗೆ thanks ಹೇಳಲಿಲ್ಲ ನೀನು.
ನನ್ thanks ಹೇಳ್ದೆ.
ಹೇಳು ಇನ್ನೊಂದ್ಸತಿ.
Thanks.
Thank you ಅಮ್ಮ, ಹೊಸ ಸೈಕಲ್ ಕೊಡ್ಸಿದ್ಕೆ. ಇನ್ಮೇಲೆ ಡೈಲಿ ಸೈಕಲ್ ಓಡಿಸ್ತೀಯಾ? ಇಲ್ಲಿ ನೋಡು, ಇನ್ಮೇಲೆ ಡೈಲಿ ಸೈಕಲ್ ಓಡಿಸ್ತೀಯಾ? ಜೋರಾಗಿ ಹೇಳು.
ಡೈಲಿ ಸೈಕಲ್ ಓಡಿಸ್ತೀನಿ.
ಸೊ ಮತ್ತೆ ಶೋರೂಮಿಂದ ಸೈಕಲ್ನ ಪೋರ್ಟರ್ ಮಾಡಿಸ್ಕೊಂಡ್ವಿ ಮನೆಗೆ. ಆ್ಯಂಡ್ ನಾವು ಕೂಡ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದೊಂದು ತುಂಬ ಮುಖ್ಯವಾದ ವಿಷಯ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಸೊ ಇವಾಗ ಗಿಫ್ಟ್ಸ್ ಎಕ್ಸ್ಚೇಂಜ್ ಅಂತ ಬರುತ್ತೆ ಅಲ್ವಾ, ಇವಾಗ ನಮ್ಮ ಸ್ಪೆಷಲ್ ಡೇಸ್ ಇರುತ್ತೆ, ಲೈಕ್ ನಮ್ಮ ಆ್ಯನಿವರ್ಸರಿ ಇರುತ್ತೆ, ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಅಥವಾ ನಮ್ಮ ಬರ್ತ್ಡೇಸ್, ಈ ಥರ ಎಲ್ಲ ತುಂಬ ಸ್ಪೆಷಲ್ ಡೇಸ್ ಇದ್ದೇ ಇರುತ್ತೆ ನಮ್ಮ ಲೈಫಲ್ಲಿ. ಸೊ ಆ ಟೈಮಲ್ಲಿ ನಾವು ನಿಜ ಹೇಳಬೇಕು ಅಂದರೆ ನಾವೆಲ್ಲರೂ ಅಂದರೆ ನಾವು ಲೇಡೀಸ್ ಏನು ಯೋಚನೆ ಮಾಡ್ತೀವಿ ಅಂದರೆ, ಓಕೆ ಇದು ನಮ್ಮ ಸ್ಪೆಷಲ್ ಡೇ, ನಮ್ಮ ಹಸ್ಬೆಂಡ್ ನಮಗೆ ಗಿಫ್ಟ್ ಮಾಡಬೇಕು ಅಂತ ಈ ಥರ ಎಲ್ಲ ತುಂಬ ಜನ ಯೋಚನೆ ಮಾಡ್ತೀವಿ. ಸೊ ಪ್ರತಿಯೊಬ್ಬರು ಅಂತ ಹೇಳೋದಿಲ್ಲ ನಾನು, ಬಟ್ ತುಂಬ ಜನ ಈ ಥರ ಯೋಚನೆ ಮಾಡ್ತೀವಿ. ಬಟ್ ಏನಪ್ಪ ಅಂದರೆ ಕೆಲವೊಮ್ಮೆ ಎಲ್ಲ ಈ ಥರ ನಮ್ಮ ಸ್ಪೆಷಲ್ ಡೇಸ್ ಇದ್ದಾಗ ನಮ್ಮ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ, ಡೆಫಿನೆಟ್ಲಿ ಎಕ್ಸ್ಪೆಕ್ಟ್ ಮಾಡಬೇಕು. Because ನಮಗೆ ನಮ್ಮ ಗಂಡಂದಿರು ಗಿಫ್ಟ್ ಕೊಡ್ದಂತೆ ಇನ್ನು ಯಾರು ಕೊಡ್ತಾರೆ ಅಲ್ವಾ. ಬಟ್ ಇನ್ನೊಂದು ಏನಪ್ಪ ಅಂದರೆ ನಾವು ಕೂಡ ಅಷ್ಟೇ ಅವ್ರಿಗೆ ಒಂದು ರಿಟರ್ನ್ ಗಿಫ್ಟ್ ಅಥವಾ ಒಂದು ಸರ್ಪ್ರೈಸ್ ಗಿಫ್ಟ್ ಏನೇ ಒಂದು ಕೊಟ್ಟರು ಅವರು ಕೂಡ ತುಂಬ ಅಷ್ಟೇ ಖುಷಿ ಪಡ್ತಾರೆ ಅಂತ ಹೇಳ್ತೀನಿ. ಸೊ ಗಿಫ್ಟ್ಸ್ ಅಂದ್ಬಿಟ್ಟು ಅಂದರೆ ನೀವು ಜಸ್ಟ್ ಈ ಥರ ಲ್ಯಾಕ್ಸ್ ಅಥವಾ ಥೌಸಂಡ್ ಗಟ್ಟಲೆ ಕೊಡಬೇಕು ಅಂತಲೂ ಏನೂ ಇಲ್ಲ ಆಯಿತಾ. ಸೊ ಎಲ್ಲಾದರೂ ಹೊರಗಡೆ ಹೋಗ್ತೀರಾ, ನಿಮ್ಮ ಗಂಡನ್ನ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿರಿ ಇವತ್ತು ನಾನೇ ನಿಮಗೆ ಪಾನಿಪುರಿ ತಿನ್ನಿಸ್ತೀನಿ ಅಂತ ಅವ್ರಿಗೆ ಒಂದು ಸತಿ ತಿನ್ನಿಸಿ ನೋಡಿ. ಅಥವಾ ಅವ್ರು ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಜೆಂಟ್ಸ್ಗೆ ಈ ಪಾನಿಪುರಿಗಿಂತ ಅವ್ರಿಗೆ ಗೋಬಿ ಮಂಚೂರಿ ಈ ಥರದ್ದೆಲ್ಲ ಇಷ್ಟ. ಬನ್ನಿ ಇವತ್ತು ನಿಮಗೆ ಗೋಬಿ ಮಂಚೂರಿ ತಿನ್ನಿಸ್ತೀನಿ ಅಂತ ತಿನ್ನಿಸಿ. ಅಥವಾ ಏನಾದರೂ ಬೈ ಚಾನ್ಸ್ ನೀವೆಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಥವಾ ಎಲ್ಲಾದರೂ ಹೋಗ್ತಾ ಇದ್ದೀರಾ, ಬನ್ನಿರಿ ಇವತ್ತು ನಾನೇ ಪೆಟ್ರೋಲ್ ಹಾಕಿಸ್ತೀನಿ ನಿಮಗೆ ನಿಮ್ಮ ಗಾಡಿಗೆ ಅಂತ ಹೇಳಿಬಿಟ್ಟು ಪೆಟ್ರೋಲ್ ಹಾಕಿಸಿ. ಸೊ ಈ ರೀತಿಯಾದಂಥ ಜೆಸ್ಚರ್ಸ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಸ್ಬೆಂಡ್ಸ್ಗೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಈ ರೀತಿಯಾದಂಥ ಒಂದು ಟೂ ವೇ ಜೆಸ್ಚರ್ ಇದ್ದರೆ ಅದು ನಮ್ಮ ರಿಲೇಷನ್ಶಿಪ್ನ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಮಾಡುತ್ತೆ, ಇನ್ನೂ ಜಾಸ್ತಿ ಬಿಲ್ಡಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. Because ನಾವು ಬರೀ ಒಬ್ಬರ ಹತ್ರ ಎಕ್ಸ್ಪೆಕ್ಟೇ ಮಾಡ್ತಾ ಇದ್ದರೆ, ನಾವು ಅದರ ಫೇವರಾಗಿ ಇನ್ನೇನು ಮಾಡ್ತಾ ಇಲ್ಲ ಅಂತಂದರೆ ಅವ್ರು ಮಾಡೋರು ಎಷ್ಟು ಮಾಡಿ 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 ಓಕೆ ಬಿಡು ಇನ್ನೇನು ಅಂದ್ಕೊಂಡು ಆ ರೀತಿಯಾಗಿ ಒಂದು ಅಭ್ಯಾಸನ ಕಲ್ಟಿವೇಟ್ ಆಗಿಬಿಡುತ್ತೆ. ಬಟ್ ಅದೇ ನೀವು ಅವರು ಮಾಡ್ತಾ ಇದ್ದಾರೆ, ನೀವು ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟನ್ನ ಮಾಡ್ತಾ ಇದ್ದೀರಾ ಅಂತ ಅಂದರೆ ಡೆಫಿನೆಟ್ಲಿ ಆ ಒಂದು ಬಾಂಡಿಂಗ್ ಏನಿದೆಯಲ್ಲ ಅದು ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಲೈಕ್ ಮಾಡಿದ್ರೇ ಸ್ಟ್ರಾಂಗ್ ಆಗುತ್ತೆ, ಇಲ್ಲಾಂದರೆ ಸ್ಟ್ರಾಂಗ್ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ that is a way of showing love ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಲೈಕ್ ನೀವು ಏನಾದರೂ ಈ ಥರ ಗಿಫ್ಟ್ ಮಾಡಿದ್ರೆ ಅಥವಾ ಏನಾದರೂ ತೆಕ್ಕೊಟ್ರೇ ಶೋಯಿಂಗ್ ಲವ್ ಅಂತಾನೆ ಅಲ್ಲ. If by chance ನಿಮ್ಮಿಂದ ಆದರೆ ಒಂದು ಸ್ಪೆಷಲ್ ಅಡುಗೆ ಮಾಡೋದು, ಏನೇ ಒಂದು ಲೈಕ್ ಈ ಥರ ತುಂಬ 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 ವೇರಿಯೇಷನ್ಸ್ ಇದೆ ಆಯಿತಾ. ಸೊ ನೀವು ಏನಾದರೂ ಒಂದು ಮಾಡಿ ನಿಮ್ಮ ಹಸ್ಬೆಂಡ್ಸ್ಗೆ ಸ್ಪೆಷಲ್ ಫೀಲ್ ಮಾಡಿಸಿದ್ರೆ ಡೆಫಿನೆಟ್ಲಿ ಆ ಒಂದು ಬಾಂಡಿಂಗ್ ಇನ್ನೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಅನ್ಸುತ್ತೆ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೊರಗಡೆ ಹೋದಾಗ ನಿಮ್ಮ ಹಸ್ಬೆಂಡ್ಸ್ಗೆ ಹೇಳಿ ನೋಡಿ, ಬನ್ನಿ ಇವತ್ತು ನಾನೇ ನಿಮ್ಮ ಗಾಡಿಗೆ ಪೆಟ್ರೋಲ್ ಹಾಕಿಸ್ತೀನಿ ಅಂತ. ಆವಾಗ ಅವರ Reaction ನೋಡಿ ಹೇಗಿರುತ್ತೆ ಅಂತ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ಬೋದು, ಸೊ ಸಿಂಬಾಗೆ ಆ್ಯಕ್ಚುಲಿ ಅವ್ರ ಅಣ್ಣನ ಸೈಕಲ್ ಓಡಿಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಸೈಕಲ್ ಓಡಿಸಿ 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 ಕೊನೆಗೆ ಅವ್ರ ಅಣ್ಣ ಬಿಡಲಿಲ್ಲ, ನನ್ ಕೊಡು ನನ್ನ ಸೈಕಲ್ನ ಅಂತ ಹೇಳ್ಬಿಟ್ಟು ಕೊನೆಗೆ ಅವನಿಗೆ ಇದು ಬಂದು ಲಕ್ಷಿದ್ದೇನೆ ಹಳೆ ಸೈಕಲ್, ಸೊ ಇದನ್ನು ತೊಗೊಂಬಂದು ಇದನ್ನು ಓಡಿಸ್ತಾ ಇದ್ದಾನೆ. ಅವ್ನಿಗೆ ಆ್ಯಕ್ಚುಲಿ ಇಷ್ಟ ಈ ಥರ ಸೈಕಲ್ ಓಡಿಸೋದು, ಕಾರು, ಬೈಕು ಇದೆಲ್ಲ ತುಂಬ ಜಾಸ್ತಿ ಇಷ್ಟ. ಆ್ಯಂಡ್ ಇವಾಗಲೂ ಅಳ್ತಾ ಇದ್ದಾನೆ, ನಂಗೆ ಇದು ಬೇಡ, ನಂಗೆ ಅದು ದೊಡ್ಡ ಸೈಕಲ್ ಬೇಕು ಅಂತ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಈ ಒಂದು ಪುಟ್ಟ ವ್ಲಾಗ್. ಸೊ ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೂ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಕಾಮೆಂಟ್ ಮಾಡಿ ತಿಳಿಸಿ ಇನ್ಯಾವ ರೀತಿಯಾದಂಥ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆದಷ್ಟು ಆ ರೀತಿಯಾದಂಥ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಹೋಪ್ಫುಲಿ ಇವತ್ತಿನ ಕೆಲವೊಂದು ಸಜೆಷನ್ಸ್ ನಿಮಗೆ ಇಷ್ಟ ಆಗಿರುತ್ತೆ ಅಂತಲೂ ಕೂಡ ಅನ್ಕೊತೀನಿ. ಸೊ ಇಷ್ಟ ಆದರೆ ಅದನ್ನು ಸಹ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಅಲ್ಲಿ ನೋಡು, ಮುಂದೆ ನೋಡು.
ಮತ್ತೆ ಸಿಗೋಣ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿ ತನಕ bye, take care and support ಮಾಡಿ ಆಯಿತಾ. ಬಾಯ್.